ಇಳಕಲ್ ನಗರದ ಎಲ್ಲರಿಗೂ ಇಳಕಲ್ ನಗರಸಭೆ ವತಿಯಿಂದ ತಮ್ಮೆಲ್ಲರಿಗೂ ನಾನು ಪೌರಾಯುಕ್ತನಾಗಿ ನಿಮ್ಮಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ಇದ್ದೇನೆ. ಮೊದಲಿಗೆ ನಾವು ಈ ಜಾಥಾ ತೆಗೆದುಕೊಂಡು ಬಂದ ಉದ್ದೇಶ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವಂತಹ ಉದ್ದೇಶ ಆಗಿದೆ. ಪ್ರತಿ 5 ವರ್ಷಕ್ಕೊಂದ್ಸಾರಿ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆಗಳು ಬರ್ತಾ ಇರ್ತವೆ. ಹೋದ ವರ್ಷ ತಾವೆಲ್ಲರೂ ವಿಧಾನಸಭಾ ಚುನಾವಣೆಯನ್ನ ಮಾಡಿದ್ದೀರಾ. ತಮ್ಮ ಅತ್ಯಮೂಲ್ಯವಾದ ಅಧಿಕಾರ ಮತವನ್ನು ಚಲಾಯಿಸುವುದರ ಮೂಲಕ ಅಧಿಕಾರವನ್ನ ತಾವು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೀರಾ. ಅದರಂತೆ ಈ ವರ್ಷ 2024 ಮೇ ಅಂದರೆ ಮುಂದಿನ ತಿಂಗಳು 7ನೇ ತಾರೀಕಿನ ದಿವಸ ಲೋಕಸಭೆಗೆ ಚುನಾವಣೆ ನಡೀತಾ ಇದೆ. ಈಗಾಗಲೇ ಇಳಕಲ್ ನಗರದಲ್ಲಿ 52 ಮತಗಟ್ಟೆಗಳನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ತಮ್ಮ ತಮ್ಮ ಮತಗಟ್ಟೆ ಲಾಸ್ಟ್ ಟೈಮ್ ವಿಧಾನಸಭೆಯಲ್ಲಿ ತಾವೆಲ್ಲೆಲ್ಲಿ ಮತ ಹಾಕಿದ್ರು ಅದೇ ಮತಗಟ್ಟೆಯಲ್ಲಿ ಈ ಸಾರಿನೂ ಕೂಡ ಓಟ್ ಹಾಕುವಂತ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಮುಂಜಾನೆ 7 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಸತತವಾಗಿ ಮತದಾನ ಕಾರ್ಯಕ್ರಮ ನಡೆಯುತ್ತೆ. 7ನೇ ತಾರೀಕು ನಡೀತಕ್ಕಂತ ಲೋಕಸಭಾ ಚುನಾವಣೆಗೆ ಅವತ್ತಿನ ದಿವಸ ಅಧಿಕಾರ ಇರ್ತಕ್ಕಂಥವ್ರು, ಅಂದ್ರೆ ವೋಟಿಂಗ್ ಅಧಿಕಾರ ಇರ್ತಕ್ಕಂಥವ್ರು, 18 ವರ್ಷ ಮೇಲ್ಪಟ್ಟಂತವರು ಪ್ರತಿಯೊಬ್ಬರು ತಮ್ಮ ತಮ್ಮ ಮತಗಟ್ಟೆಗೆ ಹೋಗಿ ಮತದಾನ ಮಾಡಬೇಕು. ಮತದಾನ ಮಾಡುವ ಮೂಲಕ ಸಂವಿಧಾನ ಕೊಟ್ಟಂತಹ ತಮ್ಮ ಉಚ್ಚೋನ್ನತ ಪರಮಾಧಿಕಾರವನ್ನು ತಾವು ಚಲಾಯಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇವೆ.
ಸ್ವಲ್ಪ ಸೈಲೆಂಟ್ ಸೈಲೆಂಟ್. ಸರಿ ಸರ್, ಇಲ್ಲ ಮಾಡ್ಕೊಡ್ತೀನಿ ಸೋಮವಾರ.
ಎಲ್ರಿಗೂ ನಮಸ್ಕಾರ. ನಾವು ಇಳಕಲ್ ನಗರಸಭೆಯಿಂದ ಬಂದಿದ್ದೀವಿ. ಇದೇ ಮೇ 7ನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇದೆ. ದಯವಿಟ್ಟು ಅವತ್ತು 7ನೇ ತಾರೀಕಿನ ದಿವಸ ತಮ್ಮ ಯಾವುದೇ ಕೆಲಸ ಕಾರ್ಯಗಳು ಇದ್ರೂ ಕೂಡ ಭಾರತ ಸಂವಿಧಾನ ಕೊಟ್ಟಂತಹ ಓಟ ಹಾಕುವಂತ ಅಧಿಕಾರವನ್ನ ತಾವು ಓಟ ಹಾಕಿ ಈ ದೇಶದ ಭದ್ರ ಬುನಾದಿಗೆ ತಾವು ಸಹಕಾರಿಯಾಗಬೇಕು ಅಂತ ಕೇಳ್ಕೊಳ್ತಾ, ದಯವಿಟ್ಟು ಅವತ್ತು ಯಾರೂ ಮತದಾನ ಮಾಡೋದನ್ನ ತಪ್ಪಿಸ್ಬೇಡ್ರಿ. ಎಂದೇ ಕೆಲಸ ಕಾರ್ಯಗಳಿದ್ರು ಕೂಡ ಮತದಾನ ಹಾಕಿಬಿಟ್ಟು ಆ ಕೆಲಸ ಕಾರ್ಯಗಳಿಗೆ ಹೋಗ್ರಿ. ಕೂಲಿ ಕಾರ್ಮಿಕರಿಗೆ, ಸರ್ಕಾರಿ ನೌಕರರಿಗೆ, ಸಂಘ ಸಂಸ್ಥೆಗಳಲ್ಲಿ ದುಡಿತಕ್ಕಂಥವ್ರಿಗೆ ಮತದಾನ ದಿವಸ ವೇತನ ಸಹಿತ ರಜೆಯನ್ನ ಸರ್ಕಾರ ಘೋಷಣೆ ಮಾಡಿದೆ. ಅವತ್ತು ನೀವು ಕೆಲಸಕ್ಕೆ ಬಾರದೇ ಇದ್ರು ಕೂಡ ನಿಮ್ಮ ಮಾಲೀಕ ನಿಮಗೆ ವೇತನ ಕೊಡಬೇಕು, ನೀವು ಅವತ್ತು ಮತದಾನ ಮಾಡಬೇಕು. ಇದು ಸರ್ಕಾರ ತಂದಂತ ಕಾನೂನು. ದಯವಿಟ್ಟು ನಾನು ಕೆಲಸಕ್ಕೆ ಕರ್ಕೊಲಿಲ್ಲ ಅಂತ ತಿಳ್ಕೊಂಡು ಅವತ್ತು ವೇತನ ಕಟ್ ಮಾಡೋದಾಗ್ಲಿ ಅದೆಲ್ಲ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಅದಕ್ಕೆ ತಮ್ಮ ಕೆಲಸ ಕಾರ್ಯಗಳು ಇದ್ರೂ ಕೂಡ ದಯವಿಟ್ಟು ಮತದಾನ ಮಾಡಿ ನಿಮ್ಮ ಕೆಲಸಕ್ಕೆ ಹೋಗ್ರಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.